So guys, welcome back with another videos. ಒಂದು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಮಧು
ಬಿಗ್ ಬಾಸ್ ಮನೆಗೆ ಎಂಟ್ರಿ.
ಪ್ರಮೋಷನ್ ಆಗೋಗಿದೆ ಬರೀ,
ಡಿವೋರ್ಸ್ ಲಾಯರ್. ನನ್ನ ಇಂಟೆನ್ಷನ್ ಏನಂದ್ರೆ ಒಬ್ರ ಮಧ್ಯೆ ಒಬ್ರಿಗೆ ಮನಸ್ತಾಪ ಇರ್ಬಾರ್ದು.
ಇಲ್ಲಿ ಏನೇ ಕಾಂಪ್ರಮೈಸ್ ಮಾಡ್ಕೊಂಡು ನಾವು ಆರಾಮಾಗಿ ಮಾತಾಡಿದ್ರು, ಟಾಸ್ಕ್ ಅಂತ ಬಂದ್ರೆ ಅವನು ಹುಚ್ಚಾಯ್ತಾ, ನಾನು ಹುಚ್ಚಾಯ್ತೀನಿ, ಅದೇ ಪ್ರಾಬ್ಲಮ್.
ಮುಗೀತು ಅಷ್ಟೇ.
ನಂದು ಫಸ್ಟ್ ಲೈನ್ ಅದೇ ಮಂಜು ಬಗ್ಗೆ ಇದ್ದಿದ್ದು, ತುಂಬಾ ಒಳ್ಳೆ ವ್ಯಕ್ತಿ, ಸಂಜೆ ಮೇಲೆ ಸಿಗ್ಬಾರ್ದು ಅಂತ.
ಚೆನ್ನಾಗಿದೆ ಲೈನು.
ಈಗಲೂ ಚೆನ್ನಾಗೇ ಇದೀವಿ, ರಜ್ಜು ಆ ತರದ್ದೆಲ್ಲ ಏನಿಲ್ಲ.
ಹ್ಞೂ
ಕಂಡ್ರನೆ ಆಗಲ್ಲ ಅನ್ನೋ ತರ ಎಲ್ಲ ಏನೂ ಇಲ್ಲ.
ನಂಗೆ ಚೆನ್ನಾಗಿರೋ ಹುಡುಗಿರ ಹತ್ರ ನಾವು ಜಗಳ ಮಾಡ್ಕೊಳ್ಳೋದು.
ಅಬ್ಬಾ
ಚೆನ್ನಾಗಿರೋ ಹುಡುಗಿರ ಹತ್ರ ಜಗಳ ಆಡಲ್ಲ, ಓಕೆ.
ಫ್ರಂಟು
ಹೋಗಿ ಹತ್ರ ಜಗಳ ಆಡ್ತೀಯ?
ಪಾಪ.
ಒಂಬತ್ತು ಮೂವತ್ತಕ್ಕೆ.
ಗೈಸ್, ಪ್ರೋಮೋ ನೋಡೋಲ್ಲ, ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇವಾಗ ಬಿಗ್ ಬಾಸ್ ಮನೇಲಿ ಬರೀ ಪ್ರಮೋಷನ್ದೇ ನಡೀತಾ ಇದೆ ಸೀರಿಯಲ್ಗಳದ್ದು, ಏನೂ ಮಾಡೋಕ್ಕಾಗಲ್ಲ, ಕಂಟೆಂಟ್ ಅಂತೂ ಬೇರೆ ಏನೂ ಮಾಡ್ತಾ ಇಲ್ಲ. ಸೊ ಇದು ಇದ್ದಿದ್ದ ಕತೆಗಳು. ಬಟ್ ಏನಪ್ಪ ಅಂದರೆ ಬೇಕಲ್ಲ, ಇವಾಗ ಇನ್ನೇನು ಮುಗೀತಿದೆ, ಒಳ್ಳೆ ಪ್ರಮೋಷನ್ ಮಾಡ್ಕೋಬೇಕು, ಮಾಡ್ಕೋತಿದ್ದಾರೆ. ಜೊತೆಗೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಇವಾಗ ಸೀರಿಯಲ್ ಅವ್ರದ್ದು ಕೂಡ ಬಂದಿದ್ದಾರೆ, ಎಂಟ್ರಿ ಆಗಿದ್ದಾರೆ ವಧು ಸೀರಿಯಲ್ ಅವರು. ನೋಡಿ ಸಪೋರ್ಟ್ ಮಾಡಿ. ಇದಾದಮೇಲೆ ನೀವು ಮಂಜಣ್ಣ ಮತ್ತು ರಜತ್ ಈಗ ಅವ್ರ ಮಾತುಗಳನ್ನ ಕೇಳ್ತಿರ್ಬೋದು, ಜೊತೆಗೆ ಬೇರೆ ಸ್ಪರ್ಧಿಗಳು ನೀವು ನೋಡ್ತಿರ್ಬೋದು. ಸಮಯ ಸಂದರ್ಭ ಯಾಕೆ ಇಂಪಾರ್ಟ್ ಆಗುತ್ತೆ ಅನ್ನೋದು ಇದಕ್ಕೆ ಹೇಳುವಂಥದ್ದು. ಏನು ಅವ್ರು ಏನು ಜಗಳ ಆಡಬೇಕು ಅಂದ್ರೆ ಇರಲ್ಲ, ಓಕೆನಾ? ಆ ಥರ ಸಿಚುವೇಶನ್ನ ಕ್ರಿಯೇಟ್ ಮಾಡಿದಾಗ ಬೇರೆ ಆಪ್ಷನ್ ಇಲ್ಲ ಅವರಿಗೆ, ಮಾಡಲೇಬೇಕು. ಇಲ್ಲಾಂದರೆ ಗೊತ್ತಲ್ಲ ಏನಾಗುತ್ತೆ ಅಂತ. ಹಾಗಾಗಿ ಅಷ್ಟೆಲ್ಲ ಮಾಡ್ತಾ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಪ್ರಾಬ್ಲಮ್ಗಳಿಲ್ಲ. ಜೊತೆಗೆ ಮೋಕ್ಷಿ ಆ್ಯಂಡ್ ತ್ರಿವಿಕ್ರಮ್ ಫ್ಯಾನ್ಸ್ಗಳಿಗೂ ಸ್ವಲ್ಪ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಅವರಿಬ್ಬರನ್ನ ಸಿಕ್ಕಾಪಟ್ಟೆ ಜೋಡಿ ಮಾಡ್ತಿದ್ದವ್ರಿಗೆ ಒಂದು ಫೋಟೋ ಅಥವಾ ಒಂದು ವೀಡಿಯೋ ಸಿಕ್ಕಿದೆ ಅನ್ಸುತ್ತೆ ಇವಾಗ. ಅವರಿಬ್ಬರ ಮಧ್ಯೆ ಅಂತ ಪ್ರಾಬ್ಲಮ್ ಏನಿಲ್ಲ, ಬಟ್ ಹಾಗಂತ ಪ್ರೀತಿ ಅನ್ನೋದು ಕೂಡ ಇಲ್ಲ, ಅದು ಗೊತ್ತಿರುವಂಥದ್ದೇ. ಬಟ್ ಏನಪ್ಪ ಅಂದರೆ ಇವಾಗೆಲ್ಲ ಚೆನ್ನಾಗಿದ್ದಾರೆ, ನೋಡೋಕೆ ಖುಷಿ ಆಗ್ತಿದೆ. ಮಂಡೇ ಒಂದು ಎಪಿಸೋಡ್ ಅಷ್ಟೇ ಆ ಥರ ಆಗಿದೆ ಅಂತದ್ದು, ಅದಾದಮೇಲೆ ಎಲ್ಲ ಕೂಡ ನಾರ್ಮಲ್ ಆಗಿದೆ. ಏನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.